ಸರ್, ನಿಮಗೆ ಈ ಬಿಸ್ನೆಸ್ ಅಂತ ಬಂದಾಗ ಮೋಸ ಆಗೋದೆಲ್ಲ ಇರುತ್ತೆ.
ಹಾಂ ಸರ್.
ಸೊ ನಿಮ್ಗೆ ಏನೇನು ಆ ಥರದ್ದೆಲ್ಲ ಇನ್ಸಿಡೆಂಟ್ ಅಂದರೆ?
ಸರ್, ಸುಮಾರು ಕಡೆ ನಾನು ಹೇಳಿದೆ, ನಾನು ಕೆಲಸ ಮಾಡಿ ಬಂದೆ, ನಾನು ದುಡ್ಡು ಕೊಡದೆ ನನ್ನನ್ನು ವಾಪಸ್ ಬೈದು ನಿನ್ನ ಕೆಲಸ ಸರಿ ಇಲ್ಲ, ನಿನ್ಗೆ ಹಾಗಿಲ್ಲ ಹಿಂಗಿಲ್ಲ ಅಂತ ಕಳಿಸಿದ್ದು ತುಂಬ ಕಡೆ ಉಂಟು.
ಹ್ಞೂ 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 ಹ್ಞೂ
ನಾವು ಮಾಡಿರೋ ಕೆಲಸನೇ ನಾವು ವಾಪಸ್ ದುಡ್ಡು ಕೇಳೋಕೆ ಹೋದಾಗ ನಮ್ಮ ಮೇಲೆ ಹಲ್ಲೆಗಳು ಮಾಡಿದ್ದು ಉಂಟು.
ಹ್ಞೂ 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 ಹ್ಞೂ
ಬಟ್ ಅದು ಯಾವುದಕ್ಕೂ ನಾನು ಕುಗ್ಗಲಿಲ್ಲ. ನಾನು ಯಾವುದಕ್ಕೂ ನಾನು ಬೆಳೆದಿದ್ದೀನಿ ಅಂತ ನಾನು ಹಿಗ್ಗಲೂ ಇಲ್ಲ, ನಾನು ತುಳಿದಿದ್ದಾರೆ ಅಂತ ನಾನು ಅದಕ್ಕೆ ಕುಗ್ಗಲೂ ಇಲ್ಲ ಕೂಡ.
ಹ್ಞೂ ಹ್ಞೂ
ನನಗೊಂದೇ ಇದ್ದದ್ದು ಛಲ, ನನಗೆ ಇವತ್ತು ಕಂಪ್ನಿ 150 ಜನ ಇರ್ಬೋದು, ಮುಂದೊಂದು ದಿನ ನಾನು 2000 ಜನನ ದುಡಿಯುವಂಥ ಕಂಪ್ನಿ ಮಾಡಬೇಕು ಅಂತ ನಾನು ಗುರಿ ಇಟ್ಕೊಂಡು ಹೊರಟಿರೋಂಥವನು.
ಹ್ಞೂ
ಅದ್ರ ಬಗ್ಗೆ ನಾನು ಗಮನ ಕೊಡ್ತೀನಿ, ಬಿಟ್ಟರೆ ಸಣ್ಣ ಪುಟ್ಟ ಮಾತಾಡೋದ್ರ ಬಗ್ಗೆ ನಾನು ತಲೆನೂ ಕೆಡಿಸ್ಕೊಳಕ್ಕೆ ಹೋಗಲ್ಲ.
ಹ್ಞೂ ಇದನ್ನು ಅಂದರೆ ಕೆಲವೊಂದು ಸಲ ಹೋಟ್ಲು ಬಿಸ್ನೆಸ್ಸಲ್ಲಿ ಈ ಥರದ್ದು ನಿಮ್ಮ ರಿಯಲ್ ಎಸ್ಟೇಟು, ಕನ್ಸ್ಟ್ರಕ್ಷನ್ನು, ಈ ಥರ ಇದ್ರ ಬಿಸ್ನೆಸ್ಸಲ್ಲೆಲ್ಲ ಯಾರ್ಯಾರೋ ಬರ್ತಾರೆ, ರೌಡಿಗಳಾಗಿರ್ಬೋದು, ಇನ್ನೊಬ್ಬರು ರಾಜಕಾರಣಿಗಳದ್ದು ಜೊತೆಗಿರೋರು, ಅವರು ಇವರೆಲ್ಲ ಆವಾಜ್ ಹಾಕಕ್ಕೆ ಟ್ರೈ ಮಾಡ್ತಾರೆ ಏನೋ ಒಂಥರದ ಆ ಥರದ್ದು ಏನಾದರೂ ಇನ್ಸಿಡೆಂಟ್ ಆಗಿದೆಯಾ?
ಹೌದು ಸರ್. ಇಲ್ಲ ಸರ್, ನನಗೆ ಆ ಥರದ್ದು ಯಾವುದೂ ಆಗಿಲ್ಲ ಸರ್. ಯಾಕಂದ್ರೆ ನಾನು ಪ್ರಾಮಾಣಿಕವಾಗಿ ನಾನು ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ ಸರ್.
ಹ್ಞೂ
ನಾನು ಹೇಳಿದೆ ಸರ್, ನಾನು ಬಂದದ್ದು ನಾನು ದುಡಿಮೆಗೋಸ್ಕರ ನಾನು ಬೆಂಗಳೂರಿಗೆ ಬಂದವನು. ನಾನು ಇವತ್ತು ನಾನೇ ದುಡಿಮೆನ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ನಾನು ನನ್ನ ಎಂಪ್ಲಾಯ್ಮೆಂಟ್ನ ಕ್ರಿಯೇಟ್ ಮಾಡಿ ನಾನು ಮಾಡ್ತಾಯಿದ್ದೀನಿ ಸರ್.
ಹ್ಞೂ
ಬಿಸ್ನೆಸ್ ಮಾಡೋನಿಗೆ education is not important sir, talent is very important sir.
ಹ್ಞೂ
Sir, ನಾನು ಕಲ್ತಿದ್ದು ಕನ್ನಡ ಮಾತ್ರ ಸರ್. ಇವತ್ತು ನಾನು 3-4 ಲ್ಯಾಂಗ್ವೇಜಲ್ಲಿ ನಾನು ಮಾತಾಡ್ತೀನಿ ಸರ್.
ಹ್ಞೂ.